Fifty bedded tertiary care.
ಧನ್ಯವಾದಗಳು. ತಾವೆಲ್ಲರೂ ಕುಳಿತುಕೊಳ್ಳಲು ವಿನಂತಿಸ್ತೇವೆ.
ವಿಶೇಷವಾಗಿ ನಮ್ಮ ಆಸ್ಪತ್ರೆಯ ಆರ್ ಸ್ವಾಮಿ ಈವರೆಗೆ ನಮ್ಮ ಸಂಸ್ಥೆ
ಡಾಕ್ಟರ್ ವಿಜಯಪ್ಪ ಅವರು ಮುಂದೆ ಬಂದು ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸಲು ನಾನು ವಿನಂತಿಸುತ್ತೇನೆ.
ಲೋಕೋಪಕರಣಕ್ಕಾಗಿ ಉದ್ಘಾಟನೆ.
ದಿವಂಗತ ಸಿದ್ದರಾಮೇಗೌಡರ ಬಯಕೆಯಾಗಿತ್ತು. ಆದರೆ ಮುಖ್ಯಮಂತ್ರಿಗಳು ಕಾನೂನು ವ್ಯಾಸಂಗವನ್ನು ಸ್ವೀಕರಿಸಿದರು.
ಎಲ್ಲಾ ವರ್ಗದ ಜನರ ಸೇವೆಗೆ ಉಪಯೋಗಿಸಲ್ಪಡುವಂತೆ ಮತ್ತು ಈ.
ಮಾನ್ಯರೇ, ಮಹನೀಯರೇ, ಜನನಾಯಕ ಶ್ರೀ ಸಿದ್ದರಾಮಯ್ಯನವರು ನಮ್ಮೆಲ್ಲರ ಪರವಾಗಿ ನಮ್ಮ ನಿರ್ದೇಶಕರಾದ ಡಾಕ್ಟರ್ ಸ್ಪರ್ಜನ್ ಶಾಲು ಹೊದಿಸಿ ಗೌರವಿಸ್ತಾ ಇದ್ದಾರೆ. ಚಿರಪರಿಚಿತರು, ನಮ್ಮವರು, ಸ್ನೇಹಿತರು. ಯಾವ ಸವಾಲು ಇದ್ರೂ, ಯಾವ ಸಮಯವಾಗಿದ್ರೂ ಸಹಾಯಕ್ಕಾಗಿ, ಸಲಹೆಗಾಗಿ, ಪ್ರೋತ್ಸಾಹಕ್ಕಾಗಿ ತಮ್ಮನ್ನು ಕರೆದಾಗೆಲ್ಲ ಓಗೊಟ್ಟಿ.
ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.